ಹಾಯ್ ಪ್ರೀತಿಯ ತಾರೆಗಳೇ, ನಮಸ್ಕಾರ ಹಾಗೂ ಮಗ್ಗಿ ಕಲಿಕೆಯ ಆರನೇ ಅವಧಿಗೆ ಸ್ವಾಗತ. ಈ ಅವಧಿಯಲ್ಲಿ ಕಲಿಯೋಣ ಐದರ ಮಗ್ಗಿ ಸುಲಭವಾಗಿ ಚಟುವಟಿಕೆ ಮೂಲಕ. ಪ್ರಾರ್ಥನಾ ಕರೋ ಸಬ್ ಹೋ ಜಾಯೇಗಾ. ಈಗ ತರಗತಿಗೆ ಹೋಗುವುದಕ್ಕಿಂತ ಮುಂಚಿತವಾಗಿ ಒಂದು ಪ್ರಾರ್ಥನೆಯನ್ನು ಮಾಡೋಣ. ಎಲ್ಲಿ ಕಣ್ಣು ಮುಚ್ಚಿಕೊಂಡು ಸರಿಯಾಗಿ ಕುಳಿತುಕೊಳ್ಳಿ. ಎಲ್ಲರ ದೇವರಾಗಿರುವ ಸೂರ್ಯನನ್ನು, ಆಕಾಶವನ್ನು ಮನದಲ್ಲಿ ನೆನೆಯಿರಿ. ಈಗ ನಾನು ಹೇಳಿಕೊಟ್ಟ ಹಾಗೆ ಹೇಳಬೇಕು. ಇಂದು ನಾನು ಕೋಪ ಮಾಡಿಕೊಳ್ಳುವುದಿಲ್ಲ. ಇಂದು ನಾನು ಚಿಂತೆ ಮಾಡುವುದಿಲ್ಲ. ಇದುವರೆಗೆ ದೊರೆತ ಎಲ್ಲ ಆಶೀರ್ವಾದಗಳಿಗೆ ಧನ್ಯವಾದ ಸಲ್ಲಿಸುತ್ತೇನೆ. ನಾನು ನನ್ನ ಕೆಲಸವನ್ನು ಪ್ರಾಮಾಣಿಕವಾಗಿ ಮಾಡುತ್ತೇನೆ. ನಾನು ಎಲ್ಲ ಜೀವಿಗಳನ್ನು, ನನ್ನ ನೆರೆಹೊರೆಯವರನ್ನು ಪ್ರೀತಿಸುತ್ತೇನೆ ಮತ್ತು ಗೌರವಿಸುತ್ತೇನೆ. My life is so beautiful, so blissful, so blessful, so wonderful, so healthyful, so wealthyful. Blessed by Sun God. I love you so much. Thank you universe, thank you universe, thank you universe. ಈಗ ಕೈಯನ್ನು ಉಜ್ಜಿ, ಕಣ್ಣಿಗೆ ಒತ್ತಿ, ಕಣ್ ಕೈಯನ್ನು ಬಿಡಿ. ಪ್ರಾರ್ಥನಾ ಕರೋ ಸಬ್ ಹೋ ಜಾಯೇಗಾ. ಈ ಮಾತನ್ನು ನೀವು ಖಂಡಿತ ಕೇಳಿದ್ದೀರಿ. ಎಲ್ಲರ ಸುಖ ಜೀವನದ ಗುಟ್ಟು ಪ್ರಾರ್ಥನೆಯಾಗಿರುತ್ತದೆ. ಬೆಳಗ್ಗೆ ಎದ್ದಾಗ, ಓದು ಮತ್ತು ಕೆಲಸವನ್ನು ಪ್ರಾರಂಭಿಸುವ ಮುಂಚೆ ಹಾಗೂ ರಾತ್ರಿ ಮಲಗುವಾಗ ಕನಿಷ್ಠ ಪಕ್ಷ ಹೀಗೊಂದು ಪ್ರಾರ್ಥನೆ ಮಾಡುವ ಅಭ್ಯಾಸ ಬೆಳೆಸಿಕೊಳ್ತೀರಾ ಅಂತ ಅಂದುಕೊಂಡಿದ್ದೇನೆ. ನಮ್ಮೆಲ್ಲರಿಗೂ ಕಣ್ಣಿಗೆ ಕಾಣುವ ದೇವರು ಯಾರು? ಆ ಸೂರ್ಯದೇವರು. ತಲೆ ಎತ್ತಿದಾಗ ಕಾಣುವ ವಿಶಾಲವಾದ ಆಕಾಶ. ಇವರನ್ನು ಮನದಲ್ಲಿ ನೆನೆದು ಪ್ರತಿದಿನ ಪ್ರಾರ್ಥಿಸಿ. ನೀವು ಖಂಡಿತ ಈ ಅಭ್ಯಾಸ ಬೆಳೆಸಿಕೊಂಡಲ್ಲಿ ನನಗೆ ಕಮೆಂಟ್ ಮಾಡಿ ಹೇಳಿ, ಪ್ರಾರ್ಥನೆ ಮಾಡಿದೆ ಎಲ್ಲವೂ ಸಾಧ್ಯವಾಯಿತು ಎಂದು. ಸರಿ, ಈಗ ಐದರ ಮಗ್ಗಿಯ ಕಲಿಕೆಯ ತರಗತಿಯನ್ನು ಪ್ರಾರಂಭಿಸೋಣ.
ಮಕ್ಕಳು, ಇವತ್ತು ನಾವು ಐದರ ಮಗ್ಗಿಯನ್ನು ಅಭ್ಯಾಸ ಮಾಡೋಣ, ಅದು ಚಟುವಟಿಕೆಯ ಮೂಲಕ. ನನ್ನ ಜೊತೆಗೇ ಐದರ ಮಗ್ಗಿಯನ್ನು ಹೇಳಿ ಮತ್ತು ಆ ಚಟುವಟಿಕೆ ಹೇಗೆ ಬ ಚಟುವಟಿಕೆಯನ್ನು ಹೇಗೆ ಮಾಡೋದು ಅಂತ ತಿಳ್ಕೊಂಡು ನೀವು ಕೂಡ ಮನೆಯಲ್ಲಿ ಮಾಡೋದ್ರ ಮೂಲಕ ಐದರ ಮಗ್ಗಿಯನ್ನು ಅರ್ಥಪೂರ್ಣವಾಗಿ ಕಲಿಯಿರಿ. ಪ್ರಾರಂಭ ಮಾಡೋಣ. ಬರೆಯುವ ವಿಧಾನವನ್ನು ನೋಡ್ಕೋಬೇಕು. ಐದನ್ನು ಹೇಗೆ ಬರಿಬೇಕು, ಉಲ್ಟಾ ಬರಿಬಾರ್ದು, ಈ ರೀತಿ ಬರೆಯೋದನ್ನು ನೋಡ್ಕೋಬೇಕು. ಮತ್ತು ಹೇಗೆ ಹೇಳ್ತೀನಿ ಅನ್ನೋದನ್ನು ಸರಿಯಾಗಿ ಕೇಳ್ಕೋಬೇಕು. ನಾನು ಹೇಗೆ ಬರಿತೀನೋ ಹಾಗೇ ಬರಿಬೇಕು ನೀವು ಕೂಡ. ಐದ ಒಂದಲೇ ಐದು, ಐದು ಎರಡಲೇ ಹತ್ತು, ಐದ ಮೂರಲೇ ಹದಿನೈದು, ಐದು ನಾಲ್ಕಲೇ ಇಪ್ಪತ್ತು, ಐದು ಐದಲೇ ಇಪ್ಪತ್ತೈದು. ನಾನು ಹೇಗೆ ಐದು ಬರಿತೀನಿ, ಹೇಗೆ ನಾಲ್ಕು ಬರಿತೀನಿ, ಹೇಗೆ ಒಂದು ಎರಡನ್ನು ಬರಿತೀನೋ ಅದೇ ರೀತಿ ನೀವು ಬರ್ಕೊಂಡು ಹೋಗಬೇಕು. ಫಸ್ಟ್ ಕೇಳಿ ಆಮೇಲೆ ಬರೆಯಂತ್ರಿ. ಐದು ಆರಲೇ ಮೂವತ್ತು, ಐದು ಏಳೇ ಮೂವತ್ತೈದು, ಐದು ಎಂಟಲೇ ನಲವತ್ತು, ಐದು ಒಂಬತ್ತಲೇ ನಲವತ್ತೈದು, ಐದು ಹತ್ತಲೇ ಐವತ್ತು. ಇದನ್ನು ಇದನ್ನು ಇಂಗ್ಲೀಷಲ್ಲಿನೇ ಹೇಗೆ ಹೇಳೋದು? Tables of five. Five one za five, five two za ten, five three za fifteen, five four za twenty, five five za twenty five, five six za thirty, five seven za thirty five, five seven za thirty five, five eight za forty, five nine za forty five, five ten za fifty. ಈಗ ನೋಡಿ, ಈ ಮಗ್ಗಿ ಮಗ್ಗಿಯನ್ನು ಗುಂಪು ವಿಧಾನ ಚಟುವಟಿಕೆಯ ಮೂಲಕ ತಿಳ್ಕೊಳ್ಳೋಣ. ಐದು ಅಂದರೆ ಐದರ ಗುಂಪು.
ಅಂದರೆ ಒಂದೊಂದು ಗುಂಪಲ್ಲಿ ಐದೈದು ಇರುತ್ತೆ ಅಂತ ಅರ್ಥ. ನೋಡಿ, ಐದ ಒಂದಲೇ. ನೀವು ಈ ರೀತಿ ಕಾಳುಗಳನ್ನು ಮನೆಯಲ್ಲಿ ಇಟ್ಕೊತ ಹೋಗಬೇಕು. ಐದ ಒಂದಲೇ ಐದು, ಐದರ ಒಂದು ಗುಂಪು. ಐದ ಎರಡಲೇ ಅಂದರೆ ಐದು ಅನ್ನ ಐದರ ಗುಂಪು ಎರಡು ಮಾಡಿದ್ದೀನಿ ಈಗ. ಐದ ಎರಡಲೇ ಹತ್ತು, ಐದು ಐದು ಹತ್ತು. ಐದ ಮೂರಲೇ ಹದಿನೈದು, ಐದ ನಾಲ್ಕಲೇ ಇಪ್ಪತ್ತು, ಐದ ಐದಲೇ, ನನ್ನ ಜೊತೆಗೆ ಹೇಳಿ ಮಕ್ಕಳೇ ನೀವು, ಐದ ಐದಲೇ ಇಪ್ಪತ್ತ ಐದು, ಐದ ಆರಲೇ, ಐದ ಆರಲೇ ಎಷ್ಟು? ಐದ ಆರಲೇ ಮೂವತ್ತು, ಐದ ಏಳಲೇ, ಐದರ ಏಳು ಗುಂಪು, ಐದ ಏಳೇ ಮೂವತ್ತ ಐದು, ಐದ ಎಂಟ್ಲೇ ನಲವತ್ತು, ಐದ ಎಂಟ್ಲೇ ನಲವತ್ತು, ಐದ ಒಂಬತ್ತಲೇ ನಲವತ್ತೈದು, ಐದ ಹತ್ತಲೇ ಐವತ್ತು. ಹೀಗೆ ಮಕ್ಕಳೇ ಐದರ ಮಗ್ಗಿಯನ್ನು ಗುಂಪು ಮಾಡೋದ್ರ ಮೂಲಕ ನೀವು ಕಲಿಬೇಕು. ಐದರ ಒಂದು ಗುಂಪು ಐದು, ಐದರ ಎರಡು ಗುಂಪು ಹತ್ತು, ಐದರ ಮೂರು ಗುಂಪು ಹದಿನೈದು, ಐದರ ನಾಲ್ಕು ಗುಂಪು ಇಪ್ಪತ್ತು, ಐದರ ಐದು ಗುಂಪು ಇಪ್ಪತ್ತೈದು, ಐದರ ಆರು ಗುಂಪು ಮೂವತ್ತು, ಐದರ ಏಳು ಗುಂಪು ಮೂವತ್ತೈದು, ಐದರ ಎಂಟು ಗುಂಪು ನಲವತ್ತು, ಐದರ ಒಂಬತ್ತು ಗುಂಪು ನಲವತ್ತೈದು, ಐದರ ಹತ್ತು ಗುಂಪು ಐವತ್ತು. Five one za five, five two za ten, five three za fifteen, five four za twenty, five five za twenty five, five six za thirty, five seven za thirty five, five eight za forty, five nine za forty five, five ten za fifty. Okay, ಈ ರೀತಿ ನೀವು ಕೂಡ ಮನೆಯಲ್ಲಿ ಅಭ್ಯಾಸ ಮಾಡಿ.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಖಂಡಿತ ಈ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮತ್ತೊಂದು ಲೈಕ್ ಮಾಡೋದನ್ನು ಮರೆಯಬೇಡಿ. ಇಷ್ಟ ಆಗಿಲ್ಲ ಅಂದರೆ ನಿಮ್ಮ ಸಲಹೆಯನ್ನು ಕಮೆಂಟ್ನಲ್ಲಿ ಹೇಳೋದನ್ನು ಮರೆಯಬೇಡಿ. ಮುಂದಿನ ಅವಧಿಯಲ್ಲಿ ಚಿಕ್ಕ ಪುಟಾಣಿ ಕಥೆಯೊಂದಿಗೆ ಪಾಠವನ್ನು ಕಲಿಯೋಣ. ಮುಂದಿನ ಅವಧಿಯಲ್ಲಿ ಚಿಕ್ಕದಾದ ಕಥೆಯೊಂದಿಗೆ ಪಾಠವನ್ನು ಕಲಿಯೋಣ. ಅಕ್ಷರ ಮೆದುಳಿಗೆ ಆಹಾರ, ನೀತಿ ಕಥೆಗಳು ಹೃದಯಕ್ಕೆ ಸಂಸ್ಕಾರ ಹಾಗೂ ನನ್ನ ಪ್ರಾರ್ಥನೆ ನಮ್ಮ ಎಲ್ಲ ದೇವರ ಮಕ್ಕಳ ಜೀವನ ಸುಂದರ. ಸರ್ವೇ ಜನ ಸುಖಿನೋ ಭವಂತು. ಕೊನೆಯದಾಗಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಧನ್ಯವಾದಗಳು.